ನಮಸ್ಕಾರ. ಇವತ್ತು ನಾವು ಒಂದು ಬಹಳ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅಂದ್ರೆ ಬಸವತತ್ವಕ್ಕೂ ನಮ್ಮ ದೇಸಿ ಗೋವುಗಳಾದ ನಂದಿಗಳಿಗೂ ಒಂದು ವಿಶೇಷವಾದ ಸಂಬಂಧ ಇದೆ. ಅದರ ಬಗ್ಗೆ.
ಹೌದು.
ನಂದಿ ಕೂಗುಮಂತ ಒಂದು ಅಭಿಯಾನ ಇದೆಯಲ್ಲ, ಅದರ ಭಾಗವಾಗಿ ಬಂದ ಇರುವ ಬಸವ ತತ್ವ ಹಾಗೂ ದೇಸಿ ಗೋವು ಅನ್ನೋ ಒಂದು ಲೇಖನ ಇದೆ. ಅದರಲ್ಲಿರೋ ಕೆಲವು ವಿಚಾರಗಳನ್ನ ನಾವು ಇವತ್ತು ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ. ನಮ್ಮ ಮುಖ್ಯ ಉದ್ದೇಶ ಅಂದ್ರೆ ಈ ಸಂಬಂಧವನ್ನ ಅರ್ಥ ಮಾಡ್ಕೊಳ್ಳೋದು ಮತ್ತೆ ಕೃಷಿ ಮೇಲೆ, ಗೋವು ಸಂರಕ್ಷಣೆ ಮೇಲೆ ಇದರ ಪರಿಣಾಮ ಏನು ಅಂತ ತಿಳಿಯೋದು.
ಸರಿ, ಆ ಲೇಖನದ ಶುರುವಲ್ಲೇ ಒಂದು ಕುತೂಹಲಕಾರಿ ಅಂಶ ಇದೆ ನೋಡಿ. ಸ್ವಾತಂತ್ರ್ಯ ಬಂತು, ಆಮೇಲೆ ಕ್ಷೀರಕ್ರಾಂತಿ ಆಯ್ತು.
ಹೌದು.
ಆಗ ಬರೀ ಹಾಲಿನ ಇಳುವರಿಗೆ ಅಷ್ಟೇ ಗಮನ ಕೊಟ್ಟಿದ್ರಿಂದ ನಮ್ಮ ದೇಸಿ ತಳಿಗಳು ಅಂದ್ರೆ ನಂದಿಗಳು ಅವು ಹೇಗೆ ಹಿಂದೆ ಸರಿದ್ವು ಅನ್ನೋದು.
ನಿಜ, ಅದು ಬಹಳ ಬಹಳ ದೊಡ್ಡ ಬದಲಾವಣೆ. ಯಾಕಂದ್ರೆ ಆ ವಿದೇಶಿ ತಳಿಗಳು ಜಾಸ್ತಿ ಹಾಲು ಕೊಡೋವು, ಅವುಗಳಿಗೆ ಪ್ರಾಮುಖ್ಯತೆ ಸಿಕ್ಕಿದಾಗ ನಮ್ಮ ದೇಶಿ ತಳಿಗಳು, ವಿಶೇಷವಾಗಿ ಉಳುಮೆಗೆ ಬೇಕಾದ ಗಟ್ಟಿಮುಟ್ಟಾದ ಹೋರಿಕರಗಳನ್ನ ಕೊಡುವ ತಳಿಗಳು, ಅವುಗಳನ್ನ ಒಂದ್ರೀತಿ ಕಡೆಗಣಿಸಲಾಯಿತು.
ಓ, ಹಾಗಾದ್ರೆ ಸಮಸ್ಯೆ ಶುರುವಾಗಿದ್ದೇ ಅಲ್ಲಿಂದ. ಕೇವಲ ಹಾಲಲ್ಲ, ಆ ಎತ್ತುಗಳ ಶಕ್ತಿ ಕೂಡ ಮುಖ್ಯವಾಗಿತ್ತಲ್ವಾ ಮೊದ್ಲು?
ಖಂಡಿತವಾಗಿಯೂ.
ಇದನ್ನ ತಪ್ಪಿಸಬಹುದಿತ್ತಾ? ಲೇಖನ ಏನು ಹೇಳುತ್ತೆ?
ಲೇಖನ ಸ್ಪಷ್ಟವಾಗಿ ಹೇಳುತ್ತೆ, ಹಾಲಿನ ಇಳುವರಿಗೆ ಎಷ್ಟು ಪ್ರಾಮುಖ್ಯತೆ ಕೊಟ್ಟರೂ ಅಷ್ಟೇ ಪ್ರಾಮುಖ್ಯತೆಯನ್ನ ಜೋಡೆತ್ತು ಕೃಷಿಗೆ, ಅಂದ್ರೆ ನಮ್ಮ ಎತ್ತುಗಳನ್ನ ಬಳಸಿ ಮಾಡೋ ಸಾವಯವ ಬೇಸಾಯಕ್ಕೆ ಕೊಟ್ಟಿದ್ರೆ ಬಹುಶಃ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ದೇಶಿ ತಳಿಗಳು ಉಳಿತಿದ್ವು. ಇವತ್ತಿಗೂ ನೋಡಿ, ಎಲ್ಲಿ ಜೋಡೆತ್ತು ಇಟ್ಕೊಂಡು ಬೇಸಾಯ ಮಾಡ್ತಾರೋ ಆ ಹಳ್ಳಿಗಳಲ್ಲಿ ದೇಸಿ ಆಕಳುಗಳು ಇದ್ದೇ ಇವೆ.
ಹೌದಲ್ವಾ? ಯಾಕೆಂದ್ರೆ ಅವರಿಗೆ ಹಾಲು ಒಂದು ಕಡೆ, ಹೋರಿಕರು ಇನ್ನೊಂದು ಕಡೆ, ಎರಡೂ ಬೇಕು.
ಹೌದು, ಅದಕ್ಕೆ ಅವರಿಗೆ ಸಾಕಾಣಿಕೆ ಹೊರೆಯಾಗಲ್ಲ.
ಇದು ಇಂಟ್ರೆಸ್ಟಿಂಗ್ ಆಗತ್ತೆ. ಅಂದ್ರೆ ರೈತರ ಆಯ್ಕೆಗಳು, ಅವರ ಅನುಭವ ಕೂಡ ಮುಖ್ಯವಾಗತ್ತೆ. ಲೇಖನದಲ್ಲಿ ಹೇಳಿದ ಹಾಗೆ ಈಗ ಮಲೆನಾಡಾದ್ರೆ ಮಲೆನಾಡು ಗಿಡ್ಡ ಬೇಕು ಅಂತಾರೆ, ಬಯಲು ಸೀಮೆ ಕಡೆ ಖಿಲಾರಿ ಇರ್ಬೇಕು.
ಹೌದು, ಆಯಾ ಪ್ರದೇಶಕ್ಕೆ ತಕ್ಕಂತೆ.
ಹಾಗಿದ್ರೆ ವಿಜಯಪುರದ ಕಡೆ ಗೀರೆತ್ತುಗಳು ಅಷ್ಟು ಸರಿ ಹೋಗಲ್ಲ ಅಂತಾರಲ್ಲ, ಯಾಕಿರ್ಬೋದು?
ಅದು ರೈತರ ಅನುಭವ. ಬಹುಶಃ ಅಲ್ಲಿನ ಮಣ್ಣು, ಆ ಬೇಸಾಯದ ಪದ್ಧತಿಗೆ ಗೀರೆತ್ತುಗಳ ವೇಗವೋ ಎಳೆಯೋ ಶಕ್ತಿಯೋ ಅದು ಸರಿ ಹೊಂದಲ್ಲವೇನೋ. ಇದು ಪ್ರಕೃತಿ ಜೊತೆಗಿನ ಹೊಂದಾಣಿಕೆ ಅಲ್ವಾ?
ಹೌದು.
ಇನ್ನೊಂದು ಕಡೆ ನೋಡಿ, ಟ್ರ್ಯಾಕ್ಟರ್ಗಳಿಗೆ ಎಷ್ಟು ಪ್ರೋತ್ಸಾಹ ಕೊಡ್ತಾ ಇದ್ದೀವಿ, ಅದಕ್ಕೆ ಸಂಬಂಧಪಟ್ಟ ತಂತ್ರಜ್ಞಾನ, ಸಂಶೋಧನೆ ಎಲ್ಲ ನಡೀತಿದೆ.
ನಿಜ.
ಅದೇ ರೀತಿ ಲೇಖನ ಹೇಳೋ ಹಾಗೆ ಜೋಡೆತ್ತು ಕೃಷಿಗೂ ನಾವು ಉತ್ತೇಜನ ಕೊಟ್ಟಿದ್ರೆ ಅದಕ್ಕೆ ಬೇಕಾದ ಹೊಸ ಉಪಕರಣಗಳು, ಹೊಸ ಆವಿಷ್ಕಾರಗಳು ಖಂಡಿತ ಆಗ್ತಿದ್ವು.
ಆದ್ರೆ ಈಗ ಟ್ರ್ಯಾಕ್ಟರ್ಗಳದ್ದೇ ಹವಾ ಜಾಸ್ತಿಯಾಗಿದೆ. ಸರಿ, ಈಗ ಇನ್ನೊಂದು ವಿಷಯ ಬರ್ತಾ ಇದೆ, ಗೋ ಉತ್ಪನ್ನಗಳು.
ಗೋಮೂತ್ರ, ಸಗಣಿ ಇತ್ಯಾದಿ.
ಹೌದು, ಅದರಿಂದ ಏನೋ ಸ್ವಲ್ಪ ದೇಸಿ ಗೋವುಗಳಿಗೆ ಅನುಕೂಲ ಆಗ್ತಿದೆ ಅಂತಾರೆ. ಇದು ಎಷ್ಟರ ಮಟ್ಟಿಗೆ ಸರಿ?
ನೋಡಿ, ಅದು ಒಳ್ಳೆಯ ಬೆಳವಣಿಗೆನೇ, ಇಲ್ಲ ಅಂತಲ್ಲ.
ಆದರೆ ಲೇಖನ ಹೇಳೋ ಪ್ರಕಾರ ಈ ಗೋ ಉತ್ಪನ್ನಗಳ ಮಾರುಕಟ್ಟೆಯಿಂದ ನಾವು ಉಳಿಸಬಹುದಾದ ಗೋಸಂತತಿ, ಅಂದ್ರೆ ಪರಿಸರ ಸಮತೋಲನಕ್ಕೆ ಬೇಕಾದ ಒಟ್ಟು ಗೋವುಗಳಲ್ಲಿ ಕೇವಲ ಒಂದು 10% ಅಷ್ಟೇ ಇರ್ಬೋದು.
ಓಹ್, ಅಷ್ಟು ಕಡಿಮೆನಾ?
ಹೌದು, ಇದು ಪೂರ್ತಿ ಪರಿಹಾರ ಅಲ್ಲ. ಹಾಗೇನೆ ಸುಭಾಷ್ ಪಾಳೇಕರ್ ಅವರ ಶೂನ್ಯ ಬಂಡವಾಳ ಕೃಷಿ ಸಿದ್ಧಾಂತ ಇದೆಯಲ್ಲ, ಅದು ತುಂಬಾ ಚೆನ್ನಾಗಿದೆ.
ಹೌದು, ಕೇಳಿದ್ದೀನಿ.
ಆದರೆ ಲೇಖನದ ವಿಶ್ಲೇಷಣೆ ಪ್ರಕಾರ ಅದನ್ನ ದೊಡ್ಡ ಪ್ರಮಾಣದಲ್ಲಿ ಎಲ್ಲರಿಗೂ ತಲುಪಿಸುವುದು, ಮುಂದಿನ ಪೀಳಿಗೆಗೆ ಸುಲಭವಾಗಿ ವರ್ಗಾಯಿಸುವುದು, ಅದರಲ್ಲಿ ಸ್ವಲ್ಪ ಸವಾಲುಗಳಿವೆ. ಅಷ್ಟು ಸುಲಭವಲ್ಲ.
ಹಾಗಾದ್ರೆ ಅದಕ್ಕೆ ಹೋಲ್ಸಿದ್ರೆ ಈ ಜೋಡೆತ್ತು ಕೃಷಿ ಪದ್ಧತಿ ಇದೆಯಲ್ಲ, ಇದು ಹೆಚ್ಚು ಸುಲಭವಾಗಿ ಮುಂದಿನ ಪೀಳಿಗೆಗೆ ಹೋಗತ್ತೆ ಅಂತೆ ಲೇಖನ ಹೇಳತ್ತೆ. ಇದು ಒಂದ್ ರೀತಿ ನೈಸರ್ಗಿಕ ಕೃಷಿ ತಂತ್ರಜ್ಞಾನನೇ ಅಲ್ವಾ?
ಖಂಡಿತ, ಇದು ತಲೆತಲಾಂತರದಿಂದ ಬಂದಿರೋ ಜ್ಞಾನ.
ಆದ್ರೆ ನಮ್ಮ ಕೃಷಿ ವಿಶ್ವವಿದ್ಯಾಲಯಗಳಲ್ಲಿ ಇದ್ರ ಬಗ್ಗೆ ಯಾಕೆಷ್ಟು ಆಳವಾದ ಅಧ್ಯಯನ ಆಗ್ತಿಲ್ಲ? ಆಸಕ್ತಿ ಕಡಿಮೆನಾ?
ಇರ್ಬೋದು. ಬಹುಶಃ ಆ ಕಡೆ ಗಮನ ಹರಿಸಿಲ್ವೇನೋ, ಅಥವಾ ನೀತಿ ನಿರೂಪಕರ ಆದ್ಯತೆಗಳು ಬೇರೆ ಇರ್ಬೋದು. ಆದ್ರೆ ನೋಡಿ, ಒಂದು ಸರಳ ಲಾಜಿಕ್, ಜೋಡೆತ್ತು ಕೃಷಿಗೆ ನಾವು ಪ್ರೋತ್ಸಾಹ ಕೊಟ್ರೆ ಏನಾಗುತ್ತೆ?
ಹೇಳಿ.
ಒಳ್ಳೆಯ ಹೋರಿಕರುಗಳಿಗೆ ಬೆಲೆ ಬರುತ್ತೆ ಅಲ್ವಾ?
ಹೌದು, ಯಾಕಂದ್ರೆ ಉಳುಮೆಗೆ ಬೇಕು.
ಎಕ್ಸಾಕ್ಟ್ಲಿ. ಆಗ ರೈತರು ತಾವಾಗಿಯೇ ಒಳ್ಳೆಯ ಹೋರಿ ಸಿಗುತ್ತೆ ಅಂತ ದೇಸಿ ಆಕಳುಗಳನ್ನ ಸಾಕ್ಲಿಕ್ಕೆ ಶುರು ಮಾಡ್ತಾರೆ. ಇದೊಂದು ಸರಪಳಿ ಕ್ರಿಯೆ.
ಇದು ಬಹಳ ಮುಖ್ಯವಾದ ಪಾಯಿಂಟ್. ಇಲ್ಲಿಂದನೇ ಲೇಖನ ಇನ್ನೊಂದು ಆಳವಾದ ವಿಚಾರಕ್ಕೆ ಹೋಗುತ್ತೆ. ಬಸವ ತತ್ವ ಅಂದ್ರೆ ನಂದಿ ತತ್ವ ಮತ್ತು ತೈಲ ತತ್ವ ಅಂದ್ರೆ ಪೆಟ್ರೋಲ್ ಡೀಸೆಲ್ ಮೇಲಿನ ಅವಲಂಬನೆ, ಇವೆರಡರ ಹೋಲಿಕೆ. ಇದು ಕೇವಲ ಕೃಷಿ ಅಲ್ಲ, ಇದಕ್ಕಿಂತ ದೊಡ್ಡದು ಅನಿಸ್ತು ನನಗೆ.
ನಿಜ. ಇದು ನಮ್ಮ ಸಮಾಜದ, ನಮ್ಮ ಬದುಕಿನ ಮೂಲ ಶಕ್ತಿಯ ಆಯ್ಕೆಯ ಪ್ರಶ್ನೆ. ಒಂದು ಕಡೆ ನಂದಿ ಅಂದರೆ ಜೀವಂತ ಶಕ್ತಿ, ನವೀಕರಿಸಬಹುದಾದ ಶಕ್ತಿ, ನಮ್ಮನ್ನ ಸ್ವಾವಲಂಬಿಗಳನ್ನಾಗಿ ಮಾಡುವ ಶಕ್ತಿ.
ಇದು ಬಸವಣ್ಣನವರ ಕಾಯಕ ದಾಸೋಹ ತತ್ವಗಳಿಗೆ ಹತ್ರ ಅಲ್ವಾ?
ಖಂಡಿತ, ಸ್ವಾವಲಂಬಿ ಜೀವನ. ಇನ್ನೊಂದು ಕಡೆ ತೈಲ, ಪೆಟ್ರೋಲ್, ಡೀಸೆಲ್, ಇದು ನಿರ್ಜೀವ, ಇದು ಖಾಲಿಯಾಗುವ ಸಂಪನ್ಮೂಲ. ಇದಕ್ಕಾಗಿ ನಾವು ಬೇರೆಯವರ ಮೇಲೆ ಅವಲಂಬಿತರಾಗಬೇಕು, ಪರಾವಲಂಬನೆ. ಒಂದು ಅಂದರೆ ನಂದಿ ತತ್ವ ಅಧಿಕಾರವನ್ನ ವಿಕೇಂದ್ರೀಕರಣ ಮಾಡುತ್ತೆ, ಆರೋಗ್ಯವಂತ ಸಮಾಜಕ್ಕೆ ದಾರಿ ಮಾಡುತ್ತೆ. ಇನ್ನೊಂದು ಅಂದರೆ ತೈಲ ತತ್ವ ಅಧಿಕಾರವನ್ನ ಕೇಂದ್ರೀಕರಣ ಮಾಡುತ್ತೆ, ರೋಗಗ್ರಸ್ತ ಸಮಾಜಕ್ಕೆ ಕಾರಣವಾಗುತ್ತೆ ಅಂತ ಲೇಖನ ವಿಶ್ಲೇಷಿಸುತ್ತೆ.
ಅಂದ್ರೆ ಒಂದು ಧರ್ಮ ಸ್ಥಾಪನೆಗೆ ದಾರಿ ಮಾಡಿದ್ರೆ ಇನ್ನೊಂದು ನಾಶಕ್ಕೆ ದಾರಿ ಮಾಡುತ್ತೆ ಅಂತ?
ಹೌದು, ಆ ರೀತಿಯ ಹೋಲಿಕೆ ಇದೆ.
ಕಳೆದ 20 ವರ್ಷಗಳಲ್ಲಿ ನಮ್ಮ ದೇಶದಲ್ಲಿ 80% ನಂದಿ ಸಂಪತ್ತು ಅಂದ್ರೆ ಎತ್ತುಗಳ ಸಂಖ್ಯೆ ಕಡಿಮೆ ಆಗಿದೆ ಅಂದ್ರೆ ಅದು 80% ಬಸವ ತತ್ವ ನಾಶ ಆದ ಹಾಗೆ ಅಂತ ಲೇಖನ ಹೇಳುತ್ತೆ. ಇದು ಕೇಳಲಿಕ್ಕೆ ಸ್ವಲ್ಪ ಆಘಾತಕಾರಿ.
ಖಂಡಿತ.
ಇದು ಕೇವಲ ಅಂಕಿ ಅಂಶ ಅಲ್ಲ, ಇದು ನಮ್ಮ ಸಮಾಜದ ದಿಕ್ಕನ್ನು ತೋರಿಸುತ್ತೆ.
ಹಾಗಾದ್ರೆ ಇದಕ್ಕೆ ಪರಿಹಾರ ಏನು? ಲೇಖನದಲ್ಲಿ ಕೆಲವು ಸಂಕಲ್ಪಗಳ ಬಗ್ಗೆ ಹೇಳಿದ್ದಾರಲ್ಲ?
ಹೌದು, ಆಶಾದಾಯಕ ವಿಷಯಗಳೂ ಇವೆ. ವಿಜಯಪುರದ ಜ್ಞಾನಯೋಗಾಶ್ರಮದವರು ಒಂದು ದೊಡ್ಡ ಸಂಕಲ್ಪ ಮಾಡಿದ್ದಾರೆ. ಮುಂದಿನ 10 ವರ್ಷಗಳಲ್ಲಿ ನಂದಿ ಸಂಪತ್ತನ್ನು 10 ಪಟ್ಟು ಹೆಚ್ಚಿಸಬೇಕು ಅಂತ.
ಓ, ಅದ್ಭುತ!
ಹಾಗೇನೆ ಈ ನಂದಿ ಕೂಗು ಅಭಿಯಾನದ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದಾರೆ, ಜೋಡೆತ್ತು ಕೃಷಿಕರಿಗಾಗಿ ಬಜೆಟ್ನಲ್ಲಿ 10% ಮೀಸಲಿಡಬೇಕು, ಮತ್ತೆ ಅವ್ರಿಗೆ ಪ್ರತಿ ತಿಂಗಳು 11,000 ರೂಪಾಯಿ ಪ್ರೋತ್ಸಾಹಧನ ಕೊಡಬೇಕು ಅಂತ ಕಾನೂನು ತರಬೇಕು ಅಂತ.
ಇದು ಮಣ್ಣು ಉಳಿಸಿ ಅಭಿಯಾನದ ಆಶಯಗಳಿಗೂ ಹೊಂದುತ್ತೆ ಅಲ್ವಾ? ಸಾವಯವ ಕೃಷಿ, ಇಂಗಾಲದ ಕ್ರೆಡಿಟ್.
ಹೌದು, ಖಂಡಿತ ಪೂರಕವಾಗಿದೆ.
ಇನ್ನೊಂದು ನಂದಿ ಗ್ರಾಮ ಸ್ವರಾಜ್ಯ ಯೋಜನೆ ಅಂತ ಒಂದು ಪರಿಕಲ್ಪನೆ ಇದೆ. ಅಂದ್ರೆ ಈ ನಂದಿ ಸಂಪತ್ತು ಹೆಚ್ಚಾದ್ರೆ ಬರೀ ಕೃಷಿ ಮಾತ್ರ ಅಲ್ಲ.
ಹೌದು, ಧಾರ್ಮಿಕ, ಆರ್ಥಿಕ, ಪ್ರಾಕೃತಿಕ, ಶೈಕ್ಷಣಿಕ, ಸಾಮಾಜಿಕ, ರಾಜಕೀಯ ಹೀಗೆ ಎಲ್ಲ ಕ್ಷೇತ್ರಗಳಲ್ಲೂ ಒಂದು ಸಕಾರಾತ್ಮಕ ಬದಲಾವಣೆ ತರ್ಬೋದು ಅನ್ನೋದು ಆ ಚಿಂತನೆ.
ಕೊನೆಗೆ ಗುರಿ ಏನು ಅಂದ್ರೆ ನಂದಿ ಆಧಾರಿತ ನಾಯಕತ್ವದಿಂದ ವಿಶ್ವಗುರು ಭಾರತ್, ಸ್ವಾವಲಂಬಿ ಭಾರತ್, ಸ್ವಾವಲಂಬಿ ಗ್ರಾಮಗಳನ್ನ ಕೊಟ್ಟೋದು.
ಒಟ್ಟಾರೆಯಾಗಿ ಹೇಳೋದಾದ್ರೆ, ಈ ಲೇಖನ ಜೋಡೆತ್ತು ಕೃಷಿಯನ್ನ ಬರೀ ಒಂದು ಹಳೆಯ ಕೃಷಿ ಪದ್ಧತಿ ಅಂತ ನೋಡದೆ ಅದನ್ನ ಬಸವ ತತ್ವದ ಬೆಳಕಿನಲ್ಲಿ ನಮ್ಮ ಗ್ರಾಮೀಣ ಸಮಾಜದ ಒಂದು ಸಮಗ್ರ ಪುನಶ್ಚೇತನದ ದಾರಿಯಾಗಿ ನೋಡ್ತಾ ಇದೆ.
ತುಂಬಾ ಚೆನ್ನಾಗಿ ವಿವರಿಸಿದ್ರಿ. ಹಾಗಾದ್ರೆ ಈ ಚರ್ಚೆಯ ಕೊನೆಯಲ್ಲಿ ನಾವು ಯೋಚನೆ ಮಾಡಬೇಕಾದ ಒಂದು ಪ್ರಶ್ನೆ ಅಂದ್ರೆ, ಈ ಜೋಡೆತ್ತು ಕೃಷಿಯ ಪುನರ್ಚೇತನ ಇದು ಕೇವಲ ಕೃಷಿ ಅಥವಾ ಆರ್ಥಿಕತೆಯನ್ನಷ್ಟೇ ಬದಲಿಸ್ತಾ ಅಥವಾ ಬಸವ ತತ್ವದ ಆಧಾರದ ಮೇಲೆ ನಮ್ಮ ಹಳ್ಳಿಗಳ ಸಾಮಾಜಿಕ, ಸಾಂಸ್ಕೃತಿಕ, ಬಹುಶಃ ಆಧ್ಯಾತ್ಮಿಕ ಸ್ವರೂಪವನ್ನೇ ಮರುರೂಪಿಸಬಹುದಾ?
ಖಂಡಿತ, ಇದು ಆಳವಾಗಿ ಯೋಚಿಸಬೇಕಾದ ವಿಷಯ.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ.